ಮೇಡಮ್ ನಮಸ್ತೆ. ಕೋಲಾ ಸೇವೆಯಲ್ಲಿ ನೀವು ಕೂಡ ಭಾಗವಹಿಸಿದ್ರಿ. ಸೊ Koragajja ಸಿನಿಮಾ ಮೂಲಕ ಮತ್ತೊಮ್ಮೆ ತೆರೆಗೆ ಬರ್ತಾ ಇದ್ರಿ.
ಹೌದು, ಈ Koragajja ಪಿಕ್ಚರಲ್ಲಿ ನಾನು ಒಂದು ಪಂಜನ್ ತಾಯಿ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೇನೆ. It's a queen role. ತುಂಬ ಚೆನ್ನಾಗಿದೆ ಈ character. It's a sentiment character.
So kantara ದ ಬಳಿಕ ಮತ್ತೊಂದು super hit cinema, pan India cinema ಬರ್ತಾ ಇದೆ. ಅದರಲ್ಲಿ ನೀವು ಅಭಿನಯಿಸಿರೋದು ಅಭಿಮಾನಿಗಳಿಗೆ ಮತ್ತಷ್ಟು ಖುಷಿ ಹೆಚ್ಚಾಗಿದೆ.
ಹೌದು, ಇದು ಒಂದು ತುಂಬ ಒಂದು ಒಳ್ಳೆಯ ಚಿತ್ರ. ಒಂದು ಎಂಟು ವರ್ಷದ ಕಥೆಯನ್ನು ಆಧರಿಸಿ, ಅಜ್ಜನ ಒಂದು ಕಥೆಯನ್ನು ಆಧರಿಸಿ, ಅಜ್ಜ ಹೆಂಗೆ ದೈವತ್ವ ಪಡೆದ್ರು ಅನ್ನೋ ಒಂದು ಕತೆ ಇದು. ಅದನ್ನು ತುಂಬ ಚೆನ್ನಾಗಿ ಡೈರೆಕ್ಟ್ರು ಎಳೆ ಎಳೆಯಾಗಿ ಬಿಡಿಸಿ ತುಂಬ ಚಿತ್ರ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಈ ಚಿತ್ರನ ನೋಡಿ ಪ್ರೋತ್ಸಾಹಿಸಿ.
ಇವತ್ತು ಕೋಲಾ ಸೇವೆನ ಹತ್ತಿರದಿಂದ ನೋಡಿದ್ದೀರಾ, ಸೊ ಕಣ್ತುಂಬ್ಕೊಂಡಿದ್ದೀರಾ, ನಿಜಕ್ಕೆ ಎಷ್ಟು ಖುಷಿ ಆಗ್ತದೆ?
ಓಹ್, ಇದು ನಾವು ಈ ಪಿಕ್ಚರ್ ಸ್ಟಾರ್ಟ್ ಆಗಿಂದನೂ ಆ ದೇವರ ಆಶೀರ್ವಾದ, Koragajjana ಆಶೀರ್ವಾದನೇ ಇರ್ಬೋದು. ಮೂರು ವರ್ಷಗಳಿಂದ ಸತತವಾಗಿ ನಾವು ಈ ಕೋಲನ ಅಜ್ಜನ ಸೇವೆ ಮಾಡ್ತಾ ಬರ್ತಿದ್ದೀವಿ. ಇದು ನಮ್ಮ ಅದೃಷ್ಟನೇ ಅಂತ ಭಾವಿಸ್ತೇನೆ ನಾವು.
ಫೈನಲಿ ಡಿಸೆಂಬರ್ಗೆ Koragajja ಸಿನಿಮಾ ತೆರೆ ಕಾಣ್ತಾ ಇದೆ. ಸೊ ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ?
ಅದು ಜನವರಿ ಸೆಕೆಂಡ್ಗೆ ನಾವು ಪಿಕ್ಚರ್ ರಿಲೀಸ್ ಆಗ್ತಿದೆ. ಅವ್ರಿಗೆ ಹೇಳೋದು ಒಂದೇ, ಈ ಪಿಕ್ಚರ್ನ ಅವರು ನೋಡಬೇಕು, ಪ್ರೋತ್ಸಾಹಿಸಬೇಕು. ಇಂಥ ಒಂದು ಚಿತ್ರ ಬರ್ತಾ ಇದೆ. ಎಷ್ಟೋ ಇವರು ಕಷ್ಟಪಟ್ಟು, it's A very ಈ ಥರ ಒಂದು ದೈವದ ಚಿತ್ರ ಮಾಡೋದು ಅಷ್ಟು ಈಸಿ ಅಲ್ಲ. ತುಂಬ ವಾದ ವಿವಾದಗಳು ಎಲ್ಲ ನಡೆದು ತುಂಬ ಇದು ಬಂದು ಎಷ್ಟು ಹಾರ್ಡ್ ವರ್ಕ್ ಮಾಡಿ ಬಂದಿದ್ದಾರೆ. ನಮ್ಮ ಪ್ರೋ ಪ್ರೇಕ್ಷಕರೆಲ್ಲ ನೋಡಿ ಈ ಚಿತ್ರವನ್ನು ಹರಿಸಿ ಹಾರೈಸಲಿ, ಪ್ರೋತ್ಸಾಹಿಸಲಿ ಅಂತ ಕೇಳ್ಕೊಳ್ತೀನಿ.
ಫೈನಲಿ ಕೊನೆ ಪ್ರಶ್ನೆ, Koragajja ಅಂದ ತಕ್ಷಣ ಅಂದ್ರೆ ಕರಾವಳಿ ದೈವಗಳ ಬಗ್ಗೆ ಅಪಾರವಾದ ನಂಬಿಕೆ, ಅಷ್ಟೇ ಭಯ ಕೂಡ ಇದೆ. ಸೊ ನಿಮಗೆ Koragajja ಅಂದ ತಕ್ಷಣ ಏನ್ ನೆನಪಾಗುತ್ತೆ, ಎಷ್ಟು ಭಕ್ತಿ ಇರುವ?
ನಾವು ಎಷ್ಟೇ ಭಕ್ತಿ ಇದ್ದರೆ ಅದರಲ್ಲಿ ನಮಗೆ ಭಯ ಅನಿಸೋದಿಲ್ಲ. ಅದು ಭಕ್ತಿ ಇದ್ದರೆ ನಿಜವಾಗ್ಲೂ Koragajjana ಬಗ್ಗೆ ನಾವೇ ಅಲ್ಲ, ಬಹಳಷ್ಟು ಜನರಲ್ಲಿ ನಂಬಿಕೆ ಇದೆ. ಅವರೊಂದನ್ನು ನಂಬಿದ್ರೆ ಏನಾದರೂ ಒಂದು ಮಿರಾಕಲ್ ಇದಾಗ್ತಾನೆ ಇರುತ್ತೆ. ನಮ್ಮ ಪಾಲಿಗೂ ಅದು ಆಗಿದೆ ಕೆಲವೊಂದು ಸರಿ. ನಿಜವಾಗ್ಲೂ it's A ತುಂಬ ಬಿಲೀಫ್ ಇದೆ ಅಜ್ಜನ ಬಗ್ಗೆ.
ಫೈನಲಿ ಒಳ್ಳೇದಾಗ್ಲಿ. ಜನವರಿಗೆ ಸಿನಿಮಾ ಬರ್ತಾ ಇದೆ, ಮತ್ತೊಂದು ಸೂಪರ್ ಹಿಟ್, kantara ದ ಬಳಿಕ ಸೂಪರ್ ಹಿಟ್ ಸಿನಿಮಾ Koragajja, ಯಶಸ್ಸು ಸಿಗ್ಲಿ ಅಂತ ನಾವು ಹಾರೈಸ್ತೀವಿ.
Thank Definitely definitely thank you so much.
success ಮೀಟಲ್ಲಿ ಸಿಗೋಣ. So ಇದಿಷ್ಟು ಹಿರಿಯ ನಟಿ Bhavya ಹಾಗೂ Shruti ಅವರ ಮಾತಾಗಿರುವಂಥದ್ದು. Koragajja ಸಿನಿಮಾ ಜನವರಿ ಹನ್ನೆ ಎರಡನೇ ತಾರೀಕಿಗೆ ರಿಲೀಸ್ ಆಗ್ತಾ ಇರುವಂಥದ್ದು. ಸೊ kantara ದ ಬಳಿಕ ಮತ್ತೊಂದು ಸೂಪರ್ ಹಿಟ್ ಸಿನಿಮಾ ತೆರೆಗೆ ಬರ್ತಾ ಇದೆ, ಜನರು ಕೈ ಹಿಡಿತಾರೆ, Koragajja ನಮ್ಮನ್ನ ಕೈ ಬಿಡಲ್ಲ ಎನ್ನುವಂಥ ಒಂದು ಮಾತನ್ನ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ದಿವಾಕರ್ ಜೊತೆ ಪ್ರವೀಣ್ ಕುಮಾರ್ ಸಲಗನಹಳ್ಳಿ, republic Kannada. ಮೇಡಮ್ ನಮಸ್ತೆ. ಕೋಲಾ ಸೇವೆಯಲ್ಲಿ ನೀವು ಕೂಡ ಭಾಗವಹಿಸಿದ್ರಿ. ಸೊ Koragajja ಸಿನಿಮಾ ಮೂಲಕ ಮತ್ತೊಮ್ಮೆ ತೆರೆಗೆ ಬರ್ತಾ ಇದ್ರಿ.
ಹೌದು, ಈ Koragajja ಪಿಕ್ಚರಲ್ಲಿ ನಾನು ಒಂದು ಪಂಜನ್ ತಾಯಿ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೇನೆ. It's a queen role. ತುಂಬ ಚೆನ್ನಾಗಿದೆ ಈ character. It's a sentiment character.
So kantara ದ ಬಳಿಕ ಮತ್ತೊಂದು super hit cinema, pan India cinema ಬರ್ತಾ ಇದೆ. ಅದರಲ್ಲಿ ನೀವು ಅಭಿನಯಿಸಿರೋದು ಅಭಿಮಾನಿಗಳಿಗೆ ಮತ್ತಷ್ಟು ಖುಷಿ ಹೆಚ್ಚಾಗಿದೆ.
ಹೌದು, ಇದು ಒಂದು ತುಂಬ ಒಂದು ಒಳ್ಳೆಯ ಚಿತ್ರ. ಒಂದು ಎಂಟು ವರ್ಷದ ಕಥೆಯನ್ನು ಆಧರಿಸಿ, ಅಜ್ಜನ ಒಂದು ಕಥೆಯನ್ನು ಆಧರಿಸಿ, ಅಜ್ಜ ಹೆಂಗೆ ದೈವತ್ವ ಪಡೆದ್ರು ಅನ್ನೋ ಒಂದು ಕತೆ ಇದು. ಅದನ್ನು ತುಂಬ ಚೆನ್ನಾಗಿ ಡೈರೆಕ್ಟ್ರು ಎಳೆ ಎಳೆಯಾಗಿ ಬಿಡಿಸಿ ತುಂಬ ಚಿತ್ರ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಈ ಚಿತ್ರನ ನೋಡಿ ಪ್ರೋತ್ಸಾಹಿಸಿ.
ಇವತ್ತು ಕೋಲ ಸೇವೆನ ಹತ್ತಿರದಿಂದ ನೋಡಿದ್ದೀರಾ, ಸೊ ಕಣ್ ತುಂಬಿಕೊಂಡಿದ್ದೀರಾ, ನಿಜಕ್ಕೆ ಎಷ್ಟು ಖುಷಿ ಆಗ್ತದೆ?
ಓಹ್, ಇದು ನಾವು ಈ ಪಿಕ್ಚರ್ ಸ್ಟಾರ್ಟ್ ಆಗಿಂದನೂ ಆ ದೇವರ ಆಶೀರ್ವಾದ, ಕೊರಗಜ್ಜನ ಆಶೀರ್ವಾದನೇ ಇರ್ಬೋದು. ಮೂರು ವರ್ಷಗಳಿಂದ ಸತತವಾಗಿ ನಾವು ಈ ಕೋಲನ ಅಜ್ಜನ ಸೇವೆ ಮಾಡ್ತಾ ಬರ್ತಿದ್ದೀವಿ. ಇದು ನಮ್ಮ ಅದೃಷ್ಟನೇ ಅಂತ ಭಾವಿಸ್ತೇನೆ ನಾವು.
ಫೈನಲಿ ಡಿಸೆಂಬರ್ಗೆ Koragajja ಸಿನಿಮಾ ತೆರೆ ಕಾಣ್ತಾ ಇದೆ. ಸೊ ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ?
ಅದು ಜನವರಿ ಸೆಕೆಂಡ್ಗೆ ನಾವು ಪಿಕ್ಚರ್ ರಿಲೀಸ್ ಆಗ್ತಿದೆ. ಅವ್ರಿಗೆ ಹೇಳೋದು ಒಂದೇ, ಈ ಪಿಕ್ಚರ್ನ ಅವರು ನೋಡಬೇಕು, ಪ್ರೋತ್ಸಾಹಿಸಬೇಕು. ಇಂಥ ಒಂದು ಚಿತ್ರ ಬರ್ತಾ ಇದೆ. ಎಷ್ಟೋ ಇವರು ಕಷ್ಟಪಟ್ಟು it's A very ಈ ಥರ ಒಂದು ದೈವದ ಚಿತ್ರ ಮಾಡೋದು ಅಷ್ಟು ಈಸಿ ಅಲ್ಲ. ತುಂಬ ವಾದ ವಿವಾದಗಳು ಎಲ್ಲ ನಡೆದು ತುಂಬ ಇದು ಬಂದು ಎಷ್ಟು ಹಾರ್ಡ್ ವರ್ಕ್ ಮಾಡಿ ಬಂದಿದ್ದಾರೆ. ನಮ್ಮ ಪ್ರೋ ಪ್ರೇಕ್ಷಕರೆಲ್ಲ ನೋಡಿ ಈ ಚಿತ್ರವನ್ನು ಹರಿಸಿ ಹಾರೈಸಲಿ, ಪ್ರೋತ್ಸಾಹಿಸಲಿ ಅಂತ ಕೇಳ್ಕೊಳ್ತೀನಿ.
ಫೈನಲಿ ಕೊನೆ ಪ್ರಶ್ನೆ, Koragajja ಅಂದ ತಕ್ಷಣ ಅಂದ್ರೆ ಕರಾವಳಿ ದೈವಗಳ ಬಗ್ಗೆ ಅಪಾರವಾದ ನಂಬಿಕೆ, ಅಷ್ಟೇ ಭಯ ಕೂಡ ಇದೆ. ಸೊ ನಿಮಗೆ Koragajja ಅಂದ ತಕ್ಷಣ ಏನ್ ನೆನಪಾಗುತ್ತೆ, ಎಷ್ಟು ಭಕ್ತಿ ಇರುವ?
ನಾವು ಎಷ್ಟೇ ಭಕ್ತಿ ಇದ್ದರೆ ಅದರಲ್ಲಿ ನಮಗೆ ಭಯ ಅನಿಸೋದಿಲ್ಲ. ಅದು ಭಕ್ತಿ ಇದ್ದರೆ ನಿಜವಾಗ್ಲೂ ಕೊರಗಜ್ಜನ ಬಗ್ಗೆ ನಾವೇ ಅಲ್ಲ, ಬಹಳಷ್ಟು ಜನರಲ್ಲಿ ನಂಬಿಕೆ ಇದೆ. ಅವರೊಂದನ್ನು ನಂಬಿದ್ರೆ ಏನಾದರೂ ಒಂದು ಮಿರಾಕಲ್ ಇದಾಗ್ತಾನೆ ಇರುತ್ತೆ. ನಮ್ಮ ಪಾಲಿಗೂ ಅದು ಆಗಿದೆ ಕೆಲವೊಂದು ಸಾರಿ. ನಿಜವಾಗ್ಲೂ it's A ತುಂಬ ಬಿಲೀಫ್ ಇದೆ ಅಜ್ಜನ ಬಗ್ಗೆ.
ಫೈನಲಿ ಒಳ್ಳೇದಾಗ್ಲಿ. ಜನವರಿಗೆ ಸಿನಿಮಾ ಬರ್ತಾ ಇದೆ, ಆ, ಮತ್ತೊಂದು ಸೂಪರ್ ಹಿಟ್, kantara ದ ಬಳಿಕ ಸೂಪರ್ ಹಿಟ್ ಸಿನಿಮಾ Koragajja, ಯಶಸ್ಸು ಸಿಗ್ಲಿ ಅಂತ ನಾವು ಹಾರೈಸ್ತೀವಿ.
Thank definitely definitely thank you so much.
success ಮೀಟಲ್ಲಿ ಸಿಗೋಣ. So ಇದಿಷ್ಟು ಆ, ಹಿರಿಯ ನಟಿ ಆ, Bhavya ಹಾಗೂ ಶ್ರುತಿ ಅವರ ಮಾತಾಗಿರುವಂಥದ್ದು. Koragajja ಸಿನಿಮಾ ಜನವರಿ ಹನ್ನೆ ಎರಡನೇ ತಾರೀಕಿಗೆ ರಿಲೀಸ್ ಆಗ್ತಾ ಇರುವಂಥದ್ದು. ಸೊ kantara ದ ಬಳಿಕ ಮತ್ತೊಂದು ಸೂಪರ್ ಹಿಟ್ ಸಿನಿಮಾ ತೆರೆಗೆ ಬರ್ತಾ ಇದೆ, ಜನರು ಕೈ ಹಿಡಿತಾರೆ, Koragajja ನಮ್ಮನ್ನ ಕೈ ಬಿಡಲ್ಲ ಎನ್ನುವಂಥ ಒಂದು ಮಾತನ್ನ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ದಿವಾಕರ್ ಜೊತೆ ಪ್ರವೀಣ್ ಕುಮಾರ್ ಸಲಗನಹಳ್ಳಿ, republic Kannada. ಮೇಡಮ್ ನಮಸ್ತೆ. ಕೋಲಾ ಸೇವೆಯಲ್ಲಿ ನೀವು ಕೂಡ ಭಾಗವಹಿಸಿದ್ರಿ. ಸೊ Koragajja ಸಿನಿಮಾ ಮೂಲಕ ಮತ್ತೊಮ್ಮೆ ತೆರೆಗೆ ಬರ್ತಾ ಇದ್ರಿ, ಎಷ್ಟು ಖುಷಿ?
ಹೌದು, ಈ Koragajja ಪಿಕ್ಚರಲ್ಲಿ ನಾನು ಒಂದು ಪಂಜನ್ ತಾಯಿ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೇನೆ. It's a queen role. ತುಂಬ ಚೆನ್ನಾಗಿದೆ ಈ character. It's a sentiment character.
So kantara ದ ಬಳಿಕ ಮತ್ತೊಂದು super hit cinema, pan India cinema ಬರ್ತಾ ಇದೆ. ಅದರಲ್ಲಿ ನೀವು ಅಭಿನಯಿಸಿರೋದು ಅಭಿಮಾನಿಗಳಿಗೆ ಮತ್ತಷ್ಟು ಖುಷಿ ಹೆಚ್ಚಾಗಿದೆ.
ಹೌದು, ಇದು ಒಂದು ತುಂಬ ಒಂದು ಒಳ್ಳೆಯ ಚಿತ್ರ. ಒಂದು ಎಂಟು ವರ್ಷದ ಕಥೆಯನ್ನು ಆಧರಿಸಿ, ಅಜ್ಜನ ಒಂದು ಕಥೆಯನ್ನು ಆಧರಿಸಿ, ಅಜ್ಜ ಹೆಂಗೆ ದೈವತ್ವ ಪಡೆದ್ರು ಅನ್ನೋ ಒಂದು ಕತೆ ಇದು. ಅದನ್ನು ತುಂಬ ಚೆನ್ನಾಗಿ ಡೈರೆಕ್ಟ್ರು ಎಳೆ ಎಳೆಯಾಗಿ ಬಿಡಿಸಿ ತುಂಬ ಚಿತ್ರ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಈ ಚಿತ್ರನ ನೋಡಿ ಪ್ರೋತ್ಸಾಹಿಸಿ.
ಇವತ್ತು ಕೋಲಾ ಸೇವೆನ ಹತ್ತಿರದಿಂದ ನೋಡಿದ್ದೀರಾ, ಸೊ ಕಣ್ ತುಂಬಿಕೊಂಡಿದ್ದೀರಾ, ನಿಜಕ್ಕೆ ಎಷ್ಟು ಖುಷಿ ಆಗ್ತದೆ?
ಓಹ್, ಇದು ನಾವು ಈ ಪಿಕ್ಚರ್ ಸ್ಟಾರ್ಟ್ ಆಗಿಂದನೂ ಆ ದೇವರ ಆಶೀರ್ವಾದ, ಕೊರಗಜ್ಜನ ಆಶೀರ್ವಾದನೇ ಇರ್ಬೋದು. ಮೂರು ವರ್ಷಗಳಿಂದ ಸತತವಾಗಿ ನಾವು ಈ ಕೋಲನ ಅಜ್ಜನ ಸೇವೆ ಮಾಡ್ತಾ ಬರ್ತಿದ್ದೀವಿ. ಇದು ನಮ್ಮ ಅದೃಷ್ಟನೇ ಅಂತ ಭಾವಿಸ್ತೇನೆ ನಾವು.
ಫೈನಲಿ ಡಿಸೆಂಬರ್ಗೆ Koragajja ಸಿನಿಮಾ ತೆರೆ ಕಾಣ್ತಾ ಇದೆ. ಸೊ ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ?
ಅದು ಜನವರಿ ಸೆಕೆಂಡ್ಗೆ ನಾವು ಪಿಕ್ಚರ್ ರಿಲೀಸ್ ಆಗ್ತಿದೆ. ಅವ್ರಿಗೆ ಹೇಳೋದು ಒಂದೇ, ಈ ಪಿಕ್ಚರ್ನ ಅವರು ನೋಡಬೇಕು, ಪ್ರೋತ್ಸಾಹಿಸಬೇಕು. ಇಂಥ ಒಂದು ಚಿತ್ರ ಬರ್ತಾ ಇದೆ. ಎಷ್ಟೋ ಇವರು ಕಷ್ಟಪಟ್ಟು, it's A very ಈ ಥರ ಒಂದು ದೈವದ ಚಿತ್ರ ಮಾಡೋದು ಅಷ್ಟು ಈಸಿ ಅಲ್ಲ. ತುಂಬ ವಾದ ವಿವಾದಗಳು ಎಲ್ಲ ನಡೆದು ತುಂಬ ಇದು ಬಂದು ಎಷ್ಟು ಹಾರ್ಡ್ ವರ್ಕ್ ಮಾಡಿ ಬಂದಿದ್ದಾರೆ. ನಮ್ಮ ಪ್ರೋ ಪ್ರೇಕ್ಷಕರೆಲ್ಲ ನೋಡಿ ಈ ಚಿತ್ರವನ್ನು ಹರಸಿ ಹಾರೈಸಲಿ, ಪ್ರೋತ್ಸಾಹಿಸಲಿ ಅಂತ ಕೇಳ್ಕೊಳ್ತೀನಿ.
ಫೈನಲಿ ಕೊನೆ ಪ್ರಶ್ನೆ, Koragajja ಅಂದ ತಕ್ಷಣ ಅಂದ್ರೆ ಕರಾವಳಿ ದೈವಗಳ ಬಗ್ಗೆ ಅಪಾರವಾದ ನಂಬಿಕೆ, ಅಷ್ಟೇ ಭಯ ಕೂಡ ಇದೆ. ಸೊ ನಿಮಗೆ Koragajja ಅಂದ ತಕ್ಷಣ ಏನ್ ನೆನಪಾಗುತ್ತೆ, ಎಷ್ಟು ಭಕ್ತಿ ಇರುವ?
ನಾವು ಎಷ್ಟೇ ಭಕ್ತಿ ಇದ್ದರೆ ಅದರಲ್ಲಿ ನಮಗೆ ಭಯ ಅನಿಸೋದಿಲ್ಲ. ಅದು ಭಕ್ತಿ ಇದ್ದರೆ ನಿಜವಾಗ್ಲೂ ಕೊರಗಜ್ಜನ ಬಗ್ಗೆ ನಾವೇ ಅಲ್ಲ, ಬಹಳಷ್ಟು ಜನರಲ್ಲಿ ನಂಬಿಕೆ ಇದೆ. ಅವರೊಂದನ್ನ ನಂಬಿದ್ರೆ ಏನಾದರೂ ಒಂದು ಮಿರಾಕಲ್ ಇದಾಗ್ತಾನೆ ಇರುತ್ತೆ. ನಮ್ಮ ಪಾಲಿಗೂ ಅದು ಆಗಿದೆ ಕೆಲವೊಂದು ಸರಿ. ನಿಜವಾಗ್ಲೂ it's A ತುಂಬ ಬಿಲೀಫ್ ಇದೆ ಅಜ್ಜನ ಬಗ್ಗೆ.
ಫೈನಲಿ ಒಳ್ಳೇದಾಗ್ಲಿ. ಜನವರಿಗೆ ಸಿನಿಮಾ ಬರ್ತಾ ಇದೆ, ಆ, ಮತ್ತೊಂದು ಸೂಪರ್ ಹಿಟ್, kantara ದ ಬಳಿಕ ಸೂಪರ್ ಹಿಟ್ ಸಿನಿಮಾ Koragajja, ಯಶಸ್ಸು ಸಿಗ್ಲಿ ಅಂತ ನಾವು ಹಾರೈಸ್ತೀವಿ.
Thank definitely definitely thank you so much.
success ಮೀಟಲ್ಲಿ ಸಿಗೋಣ. So ಇದಿಷ್ಟು ಆ, ಹಿರಿಯ ನಟಿ ಆ, Bhavya ಹಾಗೂ Shruti ಅವರ ಮಾತಾಗಿರುವಂಥದ್ದು. Koragajja ಸಿನಿಮಾ ಜನವರಿ ಹನ್ನೆ ಎರಡನೇ ತಾರೀಕಿಗೆ ರಿಲೀಸ್ ಆಗ್ತಾ ಇರುವಂಥದ್ದು. ಸೊ kantara ದ ಬಳಿಕ ಮತ್ತೊಂದು ಸೂಪರ್ ಹಿಟ್ ಸಿನಿಮಾ ತೆರೆಗೆ ಬರ್ತಾ ಇದೆ, ಜನರು ಕೈ ಹಿಡಿತಾರೆ, Koragajja ನಮ್ಮನ್ನ ಕೈ ಬಿಡಲ್ಲ ಎನ್ನುವಂಥ ಒಂದು ಮಾತನ್ನ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ದಿವಾಕರ್ ಜೊತೆ ಪ್ರವೀಣ್ ಕುಮಾರ್ ಸಲಗನಹಳ್ಳಿ, republic Kannada. ಮೇಡಮ್ ನಮಸ್ತೆ. ಕೋಲಾ ಸೇವೆಯಲ್ಲಿ ನೀವು ಕೂಡ ಭಾಗವಹಿಸಿದ್ರಿ. ಸೊ Koragajja ಸಿನಿಮಾ ಮೂಲಕ ಮತ್ತೊಮ್ಮೆ ತೆರೆಗೆ ಬರ್ತಾ ಇದ್ರಿ, ಎಷ್ಟು ಖುಷಿ?
ಹೌದು, ಈ Koragajja ಪಿಕ್ಚರಲ್ಲಿ ನಾನು ಒಂದು ಪಂಜನ್ ತಾಯಿ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೇನೆ. It's a queen role. ತುಂಬ ಚೆನ್ನಾಗಿದೆ ಈ character. It's a sentiment character.
So kantara ದ ಬಳಿಕ ಮತ್ತೊಂದು super hit cinema, pan India cinema ಬರ್ತಾ ಇದೆ, ಅದರಲ್ಲಿ ನೀವು ಅಭಿನಯಿಸಿರೋದು ಅಭಿಮಾನಿಗಳಿಗೆ ಮತ್ತಷ್ಟು ಖುಷಿ ಹೆಚ್ಚಾಗಿದೆ.
ಹೌದು, ಇದು ಒಂದು ತುಂಬ ಒಂದು ಒಳ್ಳೆಯ ಚಿತ್ರ. ಒಂದು ಎಂಟು ವರ್ಷದ ಕಥೆಯನ್ನು ಆಧರಿಸಿ, ಅಜ್ಜನ ಒಂದು ಕಥೆಯನ್ನು ಆಧರಿಸಿ, ಅಜ್ಜ ಹೆಂಗೆ ದೈವತ್ವ ಪಡೆದ್ರು ಅನ್ನೋ ಒಂದು ಕತೆ ಇದು. ಅದನ್ನು ತುಂಬ ಚೆನ್ನಾಗಿ ಡೈರೆಕ್ಟ್ರು ಎಳೆ ಎಳೆಯಾಗಿ ಬಿಡಿಸಿ ತುಂಬ ಚಿತ್ರ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಈ ಚಿತ್ರನ ನೋಡಿ ಪ್ರೋತ್ಸಾಹಿಸಿ.
ಇವತ್ತು ಕೋಲಾ ಸೇವೆನ ಹತ್ತಿರದಿಂದ ನೋಡಿದ್ದೀರಾ, ಸೊ ಕಣ್ ತುಂಬಿಕೊಂಡಿದ್ದೀರಾ, ನಿಜಕ್ಕೆ ಎಷ್ಟು ಖುಷಿ ಆಗ್ತದೆ?
ಓಹ್, ಇದು ನಾವು ಈ ಪಿಕ್ಚರ್ ಸ್ಟಾರ್ಟ್ ಆಗಿಂದನೂ ಆ ದೇವರ ಆಶೀರ್ವಾದ, ಕೊರಗಜ್ಜನ ಆಶೀರ್ವಾದನೇ ಇರ್ಬೋದು. ಮೂರು ವರ್ಷಗಳಿಂದ ಸತತವಾಗಿ ನಾವು ಈ ಕೋಲನ ಅಜ್ಜನ ಸೇವೆ ಮಾಡ್ತಾ ಬರ್ತಿದ್ದೀವಿ. ಇದು ನಮ್ಮ ಅದೃಷ್ಟನೇ ಅಂತ ಭಾವಿಸ್ತೇನೆ ನಾವು.
ಫೈನಲಿ ಡಿಸೆಂಬರ್ಗೆ Koragajja ಸಿನಿಮಾ ತೆರೆ ಕಾಣ್ತಾ ಇದೆ. ಸೊ ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ?
ಅದು ಜನವರಿ ಸೆಕೆಂಡ್ಗೆ ನಾವು ಪಿಕ್ಚರ್ ರಿಲೀಸ್ ಆಗ್ತಿದೆ. ಅವ್ರಿಗೆ ಹೇಳೋದು ಒಂದೇ, ಈ ಪಿಕ್ಚರ್ನ ಅವರು ನೋಡಬೇಕು, ಪ್ರೋತ್ಸಾಹಿಸಬೇಕು. ಇಂಥ ಒಂದು ಚಿತ್ರ ಬರ್ತಾ ಇದೆ. ಎಷ್ಟೋ ಇವರು ಕಷ್ಟಪಟ್ಟು, it's A very ಈ ಥರ ಒಂದು ದೈವದ ಚಿತ್ರ ಮಾಡೋದು ಅಷ್ಟು ಈಸಿ ಅಲ್ಲ. ತುಂಬ ವಾದ ವಿವಾದಗಳು ಎಲ್ಲ ನಡೆದು ತುಂಬ ಇದು ಬಂದು ಎಷ್ಟು ಹಾರ್ಡ್ ವರ್ಕ್ ಮಾಡಿ ಬಂದಿದ್ದಾರೆ. ನಮ್ಮ ಪ್ರೋ ಪ್ರೇಕ್ಷಕರೆಲ್ಲ ನೋಡಿ ಈ ಚಿತ್ರವನ್ನು ಹರಸಿ ಹಾರೈಸಲಿ, ಪ್ರೋತ್ಸಾಹಿಸಲಿ ಅಂತ ಕೇಳ್ಕೊಳ್ತೀನಿ.
ಫೈನಲಿ ಕೊನೆ ಪ್ರಶ್ನೆ, Koragajja ಅಂದ ತಕ್ಷಣ ಅಂದ್ರೆ ಕರಾವಳಿ ದೈವಗಳ ಬಗ್ಗೆ ಅಪಾರವಾದ ನಂಬಿಕೆ, ಅಷ್ಟೇ ಭಯ ಕೂಡ ಇದೆ. ಸೊ ನಿಮಗೆ Koragajja ಅಂದ ತಕ್ಷಣ ಏನ್ ನೆನಪಾಗುತ್ತೆ, ಎಷ್ಟು ಭಕ್ತಿ ಇರುವ?
ನಾವು ಎಷ್ಟೇ ಭಕ್ತಿ ಇದ್ರೆ ಅದಲ್ಲಿ ನಮಗೆ ಭಯ ಅನ್ಸೋದಿಲ್ಲ. ಅದು ಭಕ್ತಿ ಇದ್ರೆ ನಿಜವಾಗ್ಲೂ Koragajjana ಬಗ್ಗೆ ನಾವೇ ಅಲ್ಲ, ಬಹಳಷ್ಟು ಜನರಲ್ಲಿ ನಂಬಿಕೆ ಇದೆ. ಅವರೊಂದನ್ನ ನಂಬಿದ್ರೆ ಏನಾದರೂ ಒಂದು ಮರಾಕಲ್ ಇದಾಗ್ತಾನೆ ಇರುತ್ತೆ. ನಮ್ಮ ಪಾಲಿಗೂ ಅದು ಆಗಿದೆ ಕೆಲವೊಂದು ಸಾರಿ. ನಿಜವಾಗ್ಲೂ it's A ತುಂಬ ಬಿಲೀಫ್ ಇದೆ ಅಜ್ಜನ ಬಗ್ಗೆ.
ಫೈನಲಿ ಒಳ್ಳೇದಾಗ್ಲಿ. ಜನವರಿಗೆ ಸಿನಿಮಾ ಬರ್ತಾ ಇದೆ, ಆ, ಮತ್ತೊಂದು ಸೂಪರ್ ಹಿಟ್, kantara ದ ಬಳಿಕ ಸೂಪರ್ ಹಿಟ್ ಸಿನಿಮಾ Koragajja, ಯಶಸ್ಸು ಸಿಗ್ಲಿ ಅಂತ ನಾವು success ಮೀಟಲ್ಲಿ ಸಿಗೋಣ.
Thank Definitely definitely thank you so much.
So ಇದಿಷ್ಟು ಆ, ಹಿರಿಯ ನಟಿ ಆ, ಭವ್ಯ ಹಾಗೂ ಶ್ರುತಿ ಅವರ ಮಾತಾಗಿರುವಂಥದ್ದು. Koragajja ಸಿನಿಮಾ ಜನವರಿ ಹನ್ನೆ ಎರಡನೇ ತಾರೀಕಿಗೆ ರಿಲೀಸ್ ಆಗ್ತಾ ಇರುವಂಥದ್ದು. ಸೊ kantara ದ ಬಳಿಕ ಮತ್ತೊಂದು ಸೂಪರ್ ಹಿಟ್ ಸಿನಿಮಾ ತೆರೆಗೆ ಬರ್ತಾ ಇದೆ, ಜನರು ಕೈ ಹಿಡಿತಾರೆ, Koragajja ನಮ್ಮನ್ನ ಕೈ ಬಿಡಲ್ಲ ಎನ್ನುವಂಥ ಒಂದು ಮಾತನ್ನ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ದಿವಾಕರ್ ಜೊತೆ ಪ್ರವೀಣ್ ಕುಮಾರ್ ಸಲಗನಹಳ್ಳಿ, republic kannada.